ಬಿಡುಗಡೆ ಆಗ್ತಾರಾ ನಿಮ್ dboss?
ಹಾಗೆ ಆಗ್ತಾರೆ ಮೇಡಮ್.
ಯಾವಾಗ ಆಗ್ಬೋದು?
ಇದು ಹೇಳೋಕ್ಕಾಗಲ್ಲ.
ಸರಿ, ಅದು ಎರಡು ತರ ತಪ್ಪಿದೆ. ಒಂದು dboss, ಒಂದು ಹೆಂಡತಿ ಬಿಟ್ಟು ಇನ್ನೊಬ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದು, ಅದು ತಪ್ಪು. ಇನ್ನೊಂದು ಅದು ಎರಡು ತಪ್ಪನ್ನ ಇಟ್ಕೊಂಡು ನೀವು ಈ ರೇಂಜ್
ಇಲ್ಲ ಇಲ್ಲ, ಅವರು ಸಂಬಂಧ ಇದೆ ಅಂತ ಎಲ್ಲೂ ಹೇಳ್ಕೊಂಡಿಲ್ವಲ್ಲ ಮೇಡಮ್. ಅವರು ಸಂಬಂಧ ಇದೆ ಅಂತ ಎಲ್ಲೂ ಹೇಳ್ಕೊಂಡಿಲ್ವಲ್ಲ ಮೇಡಮ್. ಹಾಂ ಹೇಳಿ.
ಅದು ಇದಾಗೆ ಕಾಣಿಸ್ತಿದೆಯಲ್ಲ, ಸಂಬಂಧ ಇದೆ ಅಂತ ಹೇಳಿ ಫೋಟೋ ಇದೆ,
ಈಗ AI video ಬಂದ್ಬಿಟ್ಟು ಏನು ಬೇಕಾದರೂ ಮಾಡ್ತಾ ಇದ್ದಾರೆ ಮೇಡಮ್.
ಯಾವ ಬೋಳಿ ಮಗ ಹೇಳ್ದ?
ಫೋಟೋ ಎಲ್ಲ AI ಅಂತೀರಾ?
ನಾನು ಪ್ರಕಾರ ಹಂಗೆ ಅನಿಸುತ್ತೆ ಅಲ್ಲ. ಈಗ ಹೇಳಿದ್ರಲ್ಲ, ಸುಮಾರೆಲ್ಲ ಹೇಳಿದ್ರು ಅವರು, ನಮ್ಮ ಬಾಸು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಹಂಗೆ ಚುಚ್ಚಿದ್ರು, ಎಲ್ಲೂ ವೀಡಿಯೋ ಬಿಡಲೇ ಇಲ್ಲ ಮೇಡಮ್. ಎಲ್ಲಿ ಬಿಟ್ಟಿದ್ದಾರೆ? ನಾವು ಹೆಂಗೆ ನಂಬೋದು? ಹಾಂ, ಅವ್ರು ಹೇಳ್ತಾರೆ ಅಂತ ನಾವು ಹೆಂಗೆ ನಂಬೋದು?
ಶಬಾಷ್.
ಹೇಳಿದಾರಲ್ಲ.
ಹಾಗಾದ್ರೆ dboss ಬರೀ ವಿಜಯಲಕ್ಷ್ಮಿನ ಮಾತ್ರ ಹೆಂಡತಿ ರೀತಿ ನೋಡಿರೋದು, ಅವ್ರ ಜೊತೆ ಎಲ್ಲ ಏನು ಸಂಬಂಧ ಇಲ್ಲ ಅಂತೀರಾ?
ಹಂಗಂದಿದ್ರೆ ಆ ಥರ ನೋಡಿದ್ರೆ ನಮ್ಮ ವಿಜಯಲಕ್ಷ್ಮಿ ನಮ್ಮ ಅತ್ತಿಗೆ ಅವಾಗಲೇ ಓಡೋಗ್ಬೇಕಿತ್ತಲ್ಲ, ಯಾಕೆ ಇನ್ನೂ ಜೊತೆಲಿದ್ದಾರೆ? ನಮ್ಮ ಅತ್ತಿಗೆ ಅವಾಗಲೇ ಓಡೋಗ್ಬೇಕಿತ್ತಲ್ಲ, ಯಾಕೆ ಇನ್ನೂ ಜೊತೆಲಿದ್ದಾರೆ?
ಹಾಂ ಹಾಂ ಹಾಂ, ಹಂಗ.
ಅವರು ನಮ್ಮ ಅತ್ತಿಗೆ ಬಗ್ಗೆ ಮಾತಾಡೋಂತಿಲ್ಲ, ಅವರು ದೇವತೆಯವರು, ಅವ್ರ ಬಗ್ಗೆ ಮಾತಾಡೋಂಗಿಲ್ಲ ಅವ್ರಿಗೆ. ಅವರು ದರ್ಶನ, ಅವರ ಗಂಡ ದರ್ಶನ ಬಾಸು ತಪ್ಪು ಮಾಡಿದಾರೆ ಅಂತ ಗೊತ್ತಿದ್ರೆ ಅವಾಗಲೇ ಹೋಗೋದಿತ್ತಲ್ಲ ಮೇಡಮ್ ಅವರು.
Emotional damage.
ಅದನ್ನೆಲ್ಲ ಸಹಿಸ್ಕೊಂಡು ಒಂಥರ ಇನ್ನೂ ಜೊತೆಲಿದ್ದಾರೆ ಅಂದರೆ ನಮ್ಮ ಬಾಸ್ ಏನೂ ತಪ್ಪು ಮಾಡಿಲ್ಲ.
ನಿಮ್ಮ ತಲೆಗೆ ಹೋಗೋದಿಲ್ಲ ಇದು. ನೀವು ಸುಮ್ಮನೆ ಚಾನಲ್ ಚೇಂಜ್ ಮಾಡಿ ಅದು ಧಾರಾವಾಹಿ ಗಿರಾವಾಹಿ ನೋಡ್ಕೊಂಡಿರಪ್ಪ.
ಸೂಚನೆ ಬೇರೆ ಕೊಟ್ಟಿದ್ದಾರೆ ನಮ್ಮ ಬಾಸ್ಗೆ. ಅದಕ್ಕೆ ಬಂದೇವಂತಲ್ಲಿ ಡೆವಿಲ್ ಯುಂಟು ನಡೆದಾಗ ಹೇಳ್ತಾರೆ, ನೀವು ಅಭಿಮಾನಿಗಳು ಎಂದಕ್ಕೂ ತಲೆ ಕೆಡ್ಸ್ಕೋಬೇಡಿ, ಆರಾಮಾಗಿರಿ ಅಂತ ಹೇಳಿದ. ಅದೊಂದೇ ಸ್ಟೇಟ್ಮೆಂಟ್ ನಮಗೆ ಸಾಕು ಮೇಡಮ್, ನಾವು ಆರಾಮಾಗೇ ಇರ್ತೀವಿ. ಎಲ್ಲೂ ನಮ್ಮ ಬಾಸ್ ನಾವು ಎಲ್ಲೂ ಬಿಟ್ಕೊಟ್ಟಿಲ್ಲ, ಅವರು ನಮ್ಮನ್ನ ಬಿಟ್ಕೊಟ್ಟಿಲ್ಲ, ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಆ ಥರನೇ ಇರ್ತೀವಿ, ಇನ್ನು ಮುಂದೆನೂ ಹಂಗೆ ಇರ್ತೀವಿ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಈಗ ಅನಿಸ್ತಿರೋದು ಈ ಕೇಸಿನ ಪ್ರಕಾರ ಏನಂತಂದರೆ, ರಾಜಕಾರಣಿ ವ್ಯಕ್ತಿಗಳ ಕೈವಾಡ ಜಾಸ್ತಿ ಇದೆ, ನಮ್ಮ ಬಾಸನ್ನ ಮುಳುಗಿಸ್ಬೇಕು ಅನ್ನೋ ಕಾರಣದಲ್ಲಿ ಜಾಸ್ತಿ ಇದೆ. ಯಾಕಂದರೆ ಅವ್ರನ್ನ ಮುಳುಗಿಸ್ಬೇಕು, ಈ ಚಿತ್ರರಂಗದಿಂದ ಮುಳುಗಿಸ್ಲೇಬೇಕು ಅಂತ ಅವರು ಪಣ ತೊಟ್ಟಿ ನಿಂತ್ಬಿಟ್ಟಿದ್ದಾರೆ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಯಾರು ಏನೇ ಮಾಡಿದ್ರು, ಏನೇ ಕೆಟ್ಟು ಪರಿವರ್ತನೆ ಮಾಡಿದ್ರು, ಏನೇ ಕೆಟ್ಟು ಪರಿವರ್ತನೆ ಮಾಡಿದ್ರು, ಏನಾರೋ ಏನು ಮಾಡಿದ್ರು ನಮ್ಮ ಬಾಸನ್ನ ನಮ್ಮನ್ನು ಯಾವುದೇ ಕಾರಣಕ್ಕೂ ದೂರ ಮಾಡೋದಕ್ಕೆ ಆಗೋದಿಲ್ಲ ಮೇಡಮ್. ಯಾಕಂದರೆ ನಾವೇನು ಅಂತ ನಮ್ಮ ಬಾಸು ಗೊತ್ತು, ನಮ್ಮ ಬಾಸ್ ಏನಂತ ನಾವು ಗೊತ್ತು, ಬಾಸು ಗೊತ್ತು, ನಮ್ಮ ಬಾಸ್ ಏನಂತ ನಾವು ಗೊತ್ತು.
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ತುಂಬ ಹತ್ರದಿಂದ ನಾವು ಅವ್ರನ್ನ ಫಿಲಮ್ ನೋಡ್ಕೊಂಡು ಬೆಳೆದಿರೋದ್ರಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ. ಅವ್ರು ಅವಾಗಲಿಂದನೂ ಹಾಗೆ ಬಂದಿದ್ದಾರೆ, ಇವಾಗಲೂ ಹಾಗೆ ಬರ್ತಾರೆ, ಮುಂದಕ್ಕೂ ಹಾಗೆ ಇರ್ತಾರೆ.
ಯಾರ್ರೀ ನಿಮ್ಮನ್ನು ತಡೀತಿರೋದ?